ಇಂಚಿ ಬಳಂದು ಇಂಚಿ ಇಂಚಿ ಬಳಂದ ಇಂಚಿ ಬಳಂದು ಎಂಕ್ ಬರಿಯಲ್ಲ ಇಂಚಿ ಬಳ ಇಂಚಿ ಬಳಂದು ಇಂಚಿ ಬಳಂದು.
ಹಾಯ್, ಹೆಲೋ, ನಮಸ್ಕಾರ. Chatter box ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಜ್ಜಿ ಮನೆಯಲ್ಲಿ ತಾತ ಜೊತೆ ಸ್ವಲ್ಪ ಮಾತಾಡಿರೋ ಅಂಥ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ, ಮನೆ ಮಂದಿ ಜೊತೆ ಎಷ್ಟು ಆರಾಮಾಗಿರ್ಬೋದು, ಇದರ ಬಗ್ಗೆ ಸಣ್ಣ ತುಣುಕು ನಾನು ನಿಮಗೆ ಹಾಕ್ತಾಯಿದ್ದೀನಿ. ಬೊಲ್ದುಕುഞ്ഞಿ ಆಡುಮರಿ ನೋಡಿಲ್ಲಿ ಕಾಂಬಲ್ಲೆ. ಓ, ಇಂದು ಇಂದು ಉದ್ದಾರ ಮತ ಇಂದು. ಯಾವ್ದುಂಡು? ಅಂಬಿ ಅಂಬಿ ಸೆಗಣಿ ಸೆಗಣಿ ಸೆಗಣಿದು. ಆಹಾ, ಜಾರಿ ಬೀಳುವ ಮೆಲ್ಲ ಮಾರೈತಿ, ಜಾರಿ ಬೀಳ್ದಲ್ಲಿ ಎಂತ ನೆಗಡ್ದು ಕಾಲು ಹುಳ ಅದೇ. ಪಾಪನ ಪೊಳಿ ಬೂರ್ದು ಕೋಲು ಕೋಲು ಕೋಕು ಓಡು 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 ಕೋಲಿ ಪೆಟ್ಟು ಬಿದ್ದ ಇಲ್ಲರೆ ಓಡು.
ಇಂಚಿ ಬಳಂದು ಇಂಚಿ ಬಳಂದು ಇಂಚಿ ಇಂಚಿ ಬಳಂದ ಇಂಚಿ ಬಳಂದು ಎಂಕ್ ಬರಿಯಲ್ಲ ಇಂಚಿ ಬಳ ಇಂಚಿ ಬಳಂದು ಇಂಚಿ ಬಳಂದು.
ಯಬ್ಬಾ, ಅಲ ಬಿಟ್ಟು ಬರುವಲ್ಲತ ಅತ್ತೆ. ಅವಳು ಕೆಸರು ತುಂಬಿಸಿಕೊಂಡು ಮಾತು ಕಾಲಿ ಕೆಸರು ನೀರ್ಲಿ ಕೆಸರ್ಲಿ ಬಂದವಳು. ಪಂತಿ ಉಲ್ಪಾಡ್ದು ಬಟ್ಟ ತೋಟ. ದನಗಳನ್ನು ಸಾಕೋದು ತುಂಬ ಸುಲಭದ ಕೆಲಸ ಅಂತ ನಮಗೆ ನೋಡುವಾಗ ಅನಿಸ್ಬೋದು. ಬಟ್ ದನಗಳನ್ನು ಸಾಕೋದು, ಆರೈಕೆ ಮಾಡೋದು, ಅದರ ಜೊತೆನೇ ಒಡನಾಟ ಇಟ್ಕೊಳ್ಳೋದು ತುಂಬ ಕಷ್ಟ. ಅದು ಮನುಷ್ಯರ ಥರನೇ ಹಸಿವಾಗುವಾಗ ಅಳುತ್ತೆ, ಆಮೇಲೆ ಅದಕ್ಕೂ ಚಳಿ ಆಗುತ್ತೆ, ಗಾಳಿ ಜಾಸ್ತಿ ಬರಬಾರ್ದು. ಮಗುವಿನ ಥರ ಅದನ್ನು ಕೂಡ ಆರೈಕೆ ಮಾಡೋದು. ತರವಾಡು ಮನೆ ಆದ ಕಾರಣ ಇಲ್ಲಿ ನೋಡಿ, ನಮ್ಮದು ಪಾಷಾಣ ಮೂರ್ತಿ ಅಮ್ಮಂದು ದೇವರ ಸ್ಟ್ಯಾಂಡ್ ಕಾಣ್ತಾ ಇದೆ ನೋಡಿ.
ಹಳ್ಳಿ ಮನೆಗಳಲ್ಲಿ ರಾತ್ರಿ ಎಷ್ಟು ಪೀಸ್ಫುಲ್ ಆಗಿರುತ್ತೆ ಅಲ್ವಾ? ತಂಪಾದ ವೆದರು, ಮಳೆಗಾಲ ಬೇರೆ. ತಾತ ಪಾಪ ದನಗಳಿಗೆ ಹುಲ್ಲಾಕ್ತಾ ಇದ್ದಾರೆ. ರಾತ್ರಿ ಇನ್ನೊಂದ್ಸರಿ ಹಾಕ್ಲಿಕ್ಕಿದೆ.
ಜನಗಣತಿ ಲೆಕ್ಕಾಚಾರ.
ನಾವು ಅವಂತ ಮತ್ತೆ ಅಕ್ಲು ಇಂಜೆಕ್ಷನ್ ಮಾಡ್ತಿರ್ಲ. ಇಂಜೆಕ್ಷನ್ ಮಾಡ್ತಾ ನಂಬರ್ ಬರೀತೆ ಕಡಪುಡಿಯರ ಉಂಟು.
ಹ್ಮ್. ಓ, ನಂದೊಂದು ನಂಬರು ಸುಮಾರುಂಟು.
ನಂಬರ್ ಉಂಟು ಸರ್. ಹಾಂ, ಮೊಬೈಲ್ ನಂಬರ್ ತಗೋತೀನಿ.
ಜನಗಣತಿ ತಿನ್. ಎರಡು ಪಂತಿಗನ್ ಮಲ್ಪುಜ ಅವೇ ಮಿತ್ತು ಬಡ್ತುಂಡಲ್ಲ.
ಅವು ಅದಕ್ಕೆ ನಾನು ತಪ್ಪು ಹೋಗ್ತೇನೆ ತಪ್ಪು.
ಹಾಂ ಹಾಂ.
ಮಕ್ಕಳಿಗೆ ಮತ್ತು ದನಗಳಿಗೆ ಬೇಗ ಕಣ್ಣು ದೃಷ್ಟಿ ತಾಗೋದಂತೆ.
ಇನ್ನು ಬುಡಿಯರ್ ಇಜ್ಜದ ಗುಡ್ಡೆಡ್.
ಯಾರ ಕಣ್ಣು ನಮ್ಮ ದೇವರ ಮೇಲೆ ಬೀಳದೇ ಇರಲಿ ಅಪ್ಪ, ಎಲ್ಲರನ್ನೂ ಚೆನ್ನಾಗಿಟ್ಟಿರು.
ಹ್ಮ್.
ಹಾಗೆ ಹೇಳ್ತಾ ಈ ವಿಡಿಯೋ ಕೊನೆಗೊಳಿಸ್ತಾ ಇದ್ದೀನಿ.
ಹ್ಮ್.
Bye bye, take care. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬಾಯ್ ಬಾಯ್. ಮಳೆಗಾಲ ಹುಲ್ಲು ಕೆತ್ತಿ ಹಟ್ಟಿಗೆ ತಂದು ಹಾಕೋದು, ಅದನ್ನು ಹೊತ್ಕೊಂಬರೋದು ತುಂಬ ಕಷ್ಟ. ಯಾಕಂದರೆ ಮಳೆ ಬರ್ತಾನೇ ಇರುತ್ತೆ. ನಮಗೆ ಛತ್ರಿ ಹಿಡ್ಕೊಂಡು ಹುಲ್ಲು ಹೆರಿಯೋಕ್ಕಾಗಲ್ಲ. ಅದಕ್ಕೆ ನಮ್ಮ ಕಡೆ ಕೇಳಂಜೋಲ ಅಂತಾರೆ, ಅಂದರೆ ಗೊರವೆ, ಅದನ್ನು ಹಾಕ್ಕೊಂಡು ಹೆರಿಬೇಕು. ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ. ಆಮೇಲೆ ಇದು ಹುಲ್ಲಲ್ಲಿ ಕೂಡ ನೀರು ತುಂಬಿ ತುಂಬ ಭಾರ ಆಗುತ್ತೆ ತುಂಬ.